Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನಿವತ್ತು ಬೆಳಿಗ್ಗೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ. ಇವತ್ತು ಚಿಕ್ಕಪೇಟೆಗೆ ಹೋಗೋಣ ಅಂತ ನಾನು ಆಂಟಿ ಹೊರಡ್ತಾ ಇದ್ವಿ. ಸ್ವಲ್ಪ ಡ್ರೆಸ್ಸಸ್ ತರಬೇಕಿತ್ತು ವಿನುತಾಗೆ, ಹಾಗಾಗಿ ಹೋಗೋಣ ಅಂತೇಳಿ ಹೊರಟ್ವಿ. ನನಗೆ ಇಲ್ಲೆಲ್ಲ ಕಲೆಕ್ಷನ್ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೆ ಆಂಟಿ ಇವತ್ತು ಸಂಡೇ ಆಗಿರೋದ್ರಿಂದ ರಜಾ ಇದ್ದರು, ಹಾಗಾಗಿ ಹೋಗೋಣ ಅಂತೇಳಿ ಹೊರಟ್ವಿ. ಸಂಡೇ ಇರೋದ್ರಿಂದ ತುಂಬ ಅಂದರೆ ತುಂಬ ರಶ್ ಇದ್ದರು ಬಸ್ಸಲ್ಲಿ, ನನಗೆ ಕವರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಈಗ ವಿನುತಾಗೆ ಫಸ್ಟು ಡ್ರೆಸ್ ತೊಗೊಂಬಿಡೋಣ ಅಂತೇಳ್ಬಿಟ್ಟು ವಿನುತಾಗ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ನೋಡಬೇಕು ಕಲೆಕ್ಷನ್ ಹೇಗಿರುತ್ತೋ ನೋಡಬೇಕು. ನಾನು ಈ ಸಲ ಕ್ರಾಪ್ ಟಾಪ್ ಥರ ತಗೊಳ್ಳೋಣ ಅಂತೇಳಿ ಹೋಗ್ತಾ ಇರೋದು. ಅವಳಿಗೆ ಆ ಥರ ಡ್ರೆಸ್ ಎಲ್ಲ ಚೆನ್ನಾಗಿ ಕಾಣುತ್ತೆ, ಹಾಗಾಗಿ ಆ ಥರ ತಗೊಳ್ಳೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಹೋದ್ಮೇಲಂತೂ ನಿಜವಾಗ್ಲೂ ಒಂದಲ್ಲ ಎರಡಲ್ಲ, ಸುಮಾರು ಒಂದು 5 ಅಂಗಡಿ ಹುಡುಕ್ಬಿಟ್ಟಿದ್ದೀವಿ. ನಮಗೆ ಬೇಕಾಗಿರೋ ಥರ ಇಲ್ಲ, ಇಲ್ಲ ತುಂಬ ಕಾಸ್ಟ್ಲಿ ಆಗ್ತಿತ್ತು, ಅದ್ರ ತಕ್ಕಂಗೆ ಡಿಸೈನ್ ಇರ್ತಿರ್ಲಿಲ್ಲ. ಅದಾದಮೇಲೆ ಲಾಸ್ಟಿಗೆ ಫೈನಲ್ಲಾಗಿ ಇದು ನಮಗೆ ಸೆಲೆಕ್ಷನ್ ಆಯಿತು. ಹೇಗಿದೆ ಅಂತ ಹೇಳಿ ಯೆಲ್ಲೋ ಕಲರ್ ಇದೆಯಲ್ಲ ಆ ಕಲರ್ ತೊಗೊಂಡೆ, ಪಿಂಕ್ ಬೇಡ ಅಂತ ಹೇಳ್ಬಿಟ್ಟು ಅದು ತೊಗೊಂಡ್ಬಿಟ್ಟು ಸೀರೆ ತೊಗೊಳಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ. ಆಂಟಿನೂ ಕೂಡ ತುಂಬ ಹೊಟ್ಟೆ ಹಸಿತಿದೆ ಅಂತಂದರು. ನನಗೂ ತುಂಬ ಅಂದರೆ ತುಂಬ ಹೊಟ್ಟೆ ಹಸಿತಿತ್ತು, ಹಾಗಾಗಿ ಹೋಟೆಲ್ಗೆ ಹೋದ್ವಿ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು. ಆಂಟಿಗೆ ಮೆನು ಕೊಟ್ಟೆ, ಏನು ಬೇಕೋ ಅದನ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ ಅಂತೇಳಿ. ನಾನು ಊಟ ಏನಾದರೂ ತಗೊಳ್ಳಿ ಅಂತಂದರೆ ಮಸಾಲೆ ಪುರಿ ತಗೊಳ್ಳೋಣ ಅಂತಂದರು. ಸರಿ ಅಂತೇಳ್ಬಿಟ್ಟು ಫಸ್ಟ್ ಮಸಾಲೆ ಪುರಿ ತೊಗೊಂಡ್ವಿ. ಅದು ಅಲ್ಲಿ ತನಕ ಸ್ವಲ್ಪ ನೀವು ಬ್ರೇಕ್ ತಗೊಳ್ಳಿ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿನ್ನೆ ಚಿಕ್ಕಪೇಟೆಗೆ ಹೋಗಿದ್ನಲ್ಲ, ಅಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಕಲೆಕ್ಷನ್ಸು. ಹಾಗಾಗಿ ಈ ಸಲ ತಗೊಂಡೆ. ನಾನೊಂದು ರೆಡಿಮೇಡ್ ಬ್ಲೌಸ್ ತೊಗೊಬೇಕಿತ್ತು, ಹಾಗಾಗಿ ತಗೊಳ್ಳೋಣ ಅಂತ ಹೋಗಿದ್ದು. ಇಲ್ಲಿ ಕೇಳಿದೆ, ಸ್ವಲ್ಪ ಕಾಸ್ಟ್ ಆಗುತ್ತೆ, ಹಾಗೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ನನಗೆ 12ತ್ಗಾಗಲೇ ಬೇಕಿತ್ತು, 12ನೇ ತಾರೀಕಿಗೆ ಬೇಕಿತ್ತು. ಹಾಗಾಗಿ ನಾನು ರೆಡಿಮೇಡ್ ಬ್ಲೌಸ್ ತರೋಣ ಅಂತ ಹೋಗಿದ್ದು. ನಿಜವಾಗ್ಲೂ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂದ್ರೂ ತುಂಬ ಇಷ್ಟ ಆಯಿತು, ಹಾಗಾಗಿ ತಂದ್ಕೊಂಡೆ. ನನಗಂತೂ ಸಖತ್ತು ಇಷ್ಟ ಆಯಿತು. ನಾನು ಯಾವುದೇ ಒಂದು ಪ್ರಾಡಕ್ಟ್ ಆಗಲಿ ಚೆನ್ನಾಗಿದ್ದರೆ ಮಾತ್ರ ನಾನು ಅದನ್ನ ರಿವ್ಯೂ ಕೊಡೋದು, ಹಾಗೆ ಹೇಳೋದು. ಹಾಗಾಗಿ ನನಗೆ ಚೆನ್ನಾಗಿತ್ತು. ಅದರ ಅಂಗಡಿ ಡೀಟೇಲ್ಸ್ ಎಲ್ಲ ನಾನು ಕವರ್ ಮಾಡ್ಕೊಳ್ಳಿಲ್ಲ. ನಿಮ್ಗೇನಾದರೂ ಇಷ್ಟ ಆದರೆ ನೆಕ್ಸ್ಟ್ ಟೈಮ್ ನಾನು ಆ ಅಂಗಡಿ ಡೀಟೇಲ್ಸ್ನ ಹಾಕ್ತೀನಿ. ಚೆನ್ನಾಗಿದ್ದರೆ, ನಿಮಗೂ ಕೂಡ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಹಾಕ್ತೀನಿ. ನಿಮಗೂ ಏನಾದರೂ ಬೇಕು ಅಂತ ಅಂದರೆ ಡೀಟೇಲ್ಸ್ ಅಂತ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನ ಆದಷ್ಟು ವ್ಲಾಗ್ನ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ನಾನು ವ್ಲಾಗ್ನ ಕಂಟಿನ್ಯೂಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆ ಅಂತಂದರೆ ಸ್ವಲ್ಪ ಲೇಜಿತನ ಮಾಡ್ತಾಯಿದ್ದೆ, ಹಾಗಾಗಿ ನನಗೆ ವ್ಲಾಗ್ ಮಾಡೋಕ್ಕೂ ಕೂಡ ಟೈಮ್ ಸಿಗ್ತಾ ಇರಲಿಲ್ಲ. ಸುಮ್ಮನೆ ಬೇಜವಾಬ್ದಾರಿತನ ಮಾಡಿಕೊಂಡು ಸುಮ್ಮನೆ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಳ್ತಿದ್ದೆ. ಇನ್ನು ಮುಂದೆ ಆದಷ್ಟು ವ್ಲಾಗ್ನ ಅಪ್ಲೋಡ್ ಮಾಡೋಣ, ಹಾಗೆ ನಾನು ಏನೇ ಪ್ರಾಡಕ್ಟ್ ತೊಗೊಂಡ್ರು ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ಮಿಸ್ ಮಾಡೋದೇ ಇಲ್ಲ, ಆದಷ್ಟು ಡೈಲಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಈಗ ಲೇಟ್ ಮಾಡೋದು ಬೇಡ, ಫಸ್ಟು ಪ್ರಾಡಕ್ಟ್ ಏನೇನು ತಂದಿದ್ದೀನಿ, ಹಾಗೆ ಸ್ವಲ್ಪ ಚಿಕ್ಕಪೇಟೆಯಿಂದ ಏನೇನು ತಂದಿದ್ದೀನಿ ಅಂತ ನಿಮಗೆ ಶೇರ್ ಮಾಡಿಬಿಟ್ಟು ಆಮೇಲೆ ಮುಂದಕ್ಕೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ.
ಮೊದಲನೇದಾಗಿ ನಾನು ಬ್ಲೌಸ್ ತಂದಿದ್ದೆ. ಬ್ಲೌಸ್ ಅಂತೂ ನಿಜವಾಗ್ಲೂ ಸಖತ್ತಾಗಿದೆ, ನೀವು ಕೂಡ ಇಷ್ಟಪಡ್ತೀರ ನೋಡಿ. ಇನ್ನು ನೋಡ್ತಿರ್ಬೋದು, ಇದು ರೆಡಿಮೇಡ್ ಬ್ಲೌಸು ಮತ್ತು ಬ್ಲೌಸ್ ಪೀಸ್ ಅಲ್ಲ, ಇದು ರೆಡಿಮೇಡ್ ಬ್ಲೌಸು ನೋಡಿ. ಇದು ಬಂದ್ಬಿಟ್ಟು ಸ್ಲೀವು. ನನಗೆ ಸ್ಲೀವು ಈ ಥರನೇ ಇರಬೇಕು ಅಂತ ಅಂದ್ಕೊಂಡಿದ್ದೆ. ನಾನು ಮೀಶೋದಲ್ಲೇ ತರ್ಸೋಣ ಅಂತ ಅಂದ್ಕೊಂಡೆ, ಆದರೆ ಮತ್ತೆ ಹೊಲ್ಸೋಕ್ಕೆ ಮತ್ತೆ ಬೇರೆ ಕಾಸ್ಟ್ ಆಗುತ್ತೆ, ಹಾಗೆ ದುಡ್ಡು ಜಾಸ್ತಿ ಆಗುತ್ತೆ ಅಂತೇಳ್ಬಿಟ್ಟು ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಅಂತೇಳಿ ಈಗ ಈ ಥರ ಟ್ರೈ ಮಾಡಿದ್ದೀನಿ. ನೀವು ನೋಡ್ತಿರ್ಬೋದು, ಇದು ಹ್ಯಾಂಡ್ಸಿಗೆ ಬಂದಿದೆ. ಇದು ಬಂದ್ಬಿಟ್ಟು ಸ್ಲೀವ್ ನೋಡಿ, ಫುಲ್ ವರ್ಕ್ ಇದೆ. ನಮ್ಗೆ ಯಾವ ಸೈಜಸ್ ಬೇಕೋ ಜಸ್ಟ್ ಹೋಗಿ ಕೇಳಿದ್ರೆ ಅವರು ಚಾಯ್ಸ್ ಮಾಡಿ ಕೊಡ್ತಾರೆ. ನಮ್ಗೆ ಯಾವ ಕಲರ್ ಬೇಕೋ ಸ್ಯಾರಿ ಕೂಡ ತಗೊಂಡೋದ್ರು, ಇಲ್ಲ ಫೋಟೋ ಇದ್ದರೂ ಸಾಕು, ಅವರು ಕಾಂಬಿನೇಷನ್ ಮಾಡಿಕೊಡ್ತಾರೆ. ಇದು ಬಂದ್ಬಿಟ್ಟು ಸ್ಲೀವು, ಇದು ಕೂಡ ಸೇಮ್ ಇದೆ. ಎರಡು ಸ್ಲೀವ್ ಒಂದೇ ಥರ ಇರುತ್ತಲ್ವಾ, ಇದು ಕೂಡ ಸೇಮ್ ಇದೆ. ಫ್ರಂಟ್ ಬಂದ್ಬಿಟ್ಟು ನನಗೆ ಬಫ್ ಇತ್ತು, ನನಗೆ ಬೇಡ ಅಂತ ಹೇಳ್ಬಿಟ್ಟು ತೆಗೆಸ್ಬಿಟ್ಟೆ ಇಲ್ಲಿ, ನನಗಿಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು. ಫ್ರಂಟ್ ಬಂದ್ಬಿಟ್ಟು ನೋಡಿ ನೀವು ಈ ಥರ ಇದೆ ಮುಂದ್ಗಡೆ. ಬ್ಯಾಕ್ ಸೈಡ್ ನೋಡಿ, ನನಗೆ ತುಂಬ ಗ್ರ್ಯಾಂಡ್ ಇಷ್ಟ ಆಗಲ್ಲ ಬ್ಯಾಕ್ ಸೈಡು. ಒಂದೊಂದು ಬ್ಲೌಸು ಸಿಂಪಲಾಗಿರಬೇಕು, ಸ್ಯಾರಿ ಮ್ಯಾಚಿಂಗ್ ಮಾಡ್ಕೊಂಡು ತೊಗೊಬೋದು ನೀವು. ಇದು ಬಂದ್ಬಿಟ್ಟು ಬುಟ್ಟಾಸ್ ಬುಟ್ಟಾಸ್ ಥರ ಇದೆ. ಬ್ಯಾಕ್ ಬಂದ್ಬಿಟ್ಟು ಈ ಥರ ಇದೆ ನೋಡಿ. ನನ್ನ ಸೈಜಿಂದ ತಗೊಂಡೋಗಿದ್ದೆ, ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸಖತ್ತು ಇಷ್ಟ ಆಯಿತು ನನಗಂತೂ. ನಾನಂತೂ ತುಂಬ ಇಷ್ಟಪಟ್ಬಿಟ್ಟು ತೊಗೊಂಡಿದ್ದು ಅಂತಲೇ ಹೇಳ್ತೀನಿ ಇದನ್ನ. ಈ ಸ್ಯಾರಿ ಇದು ಅಂದರೆ ಈ ಬ್ಲೌಸಿನ ಸ್ಯಾರಿ ನಾನು ಆಮೇಲೆ ತೋರಿಸ್ತೀನಿ. ಇದು ಕಾಂಬಿನೇಷನ್ ಮಾಡ್ಕೊಂಡು ತಂದ್ಕೊಂಡಿದ್ದು. ನನಗೆ ಪರ್ಟಿಕ್ಯುಲರ್ ಗ್ರೀನೇ ಬೇಕಿತ್ತು, ಹಾಗಾಗಿ ನಾನು ಗ್ರೀನೇ ತಂದ್ಕೊಂಡೆ. ಒಂದು ನಿಮಿಷ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸಖತ್ತಾಗಿದೆ ಕಲೆಕ್ಷನ್ ಮಾತ್ರ. ನನಗಂತೂ ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟು ಇಷ್ಟ ಆಗ್ಬಿಡ್ತು ಬಟ್ಟೆ ಮಾತ್ರ. ನನಗೆ ಬ್ಲೌಸು ಮತ್ತು ಈ ಡ್ರೆಸ್ಸು ತುಂಬ ಇಷ್ಟ ಆಯಿತು. ಇದು ಬಂದ್ಬಿಟ್ಟು ಕ್ರಾಪ್ ಮಿಡಿ. ಇದ್ರದ್ದು ನಾನು ಟಾಪ್ ತೋರಿಸ್ಬೇಕು ಅಂತಂದರೆ ಟಾಪು ಈ ಥರ ಇದೆ. ಸ್ಲೀವ್ ಬೇಕಾದ್ರೆ ಅಟ್ಯಾಚ್ ಮಾಡ್ಕೊಳ್ಬೋದು. ನಮಗೆ ಸ್ಲೀವ್ ಇರಲಿ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ಲೀವ್ಲೆಸ್ಸೇ ತೊಗೊಂಡೆ. ಸ್ಲೀವ್ 3/4 ಸ್ಲೀವ್ ಬೇಕು ಅಂತಂದರೂ ಕೂಡ ಅಲ್ಲಿ ಅವೈಲೇಬಲ್ ಇದೆ. ನಿಮ್ಗೇನಾದರೂ ಬೇಕು ಅಂದರೆ ನೀವು ಹೋಗ್ಬಿಟ್ಟು ಆ ಥರ ತಗೊಳ್ಬೋದು. ಇದು ಬಂದ್ಬಿಟ್ಟು ವೇಲ್ ಏನು ಬೇಡ, ವೇಲೇನು ಅಷ್ಟು ಅವಶ್ಯಕತೆ ಇಲ್ಲ, ಆದರೆ ಬೇಕು ಅಂದರೆ ಹಾಕೊಳ್ಬೋದು. ಆ ಡ್ರೆಸ್ಸಿಗೆ ಅಷ್ಟು ಹಾಕೊಳ್ಳಲ್ಲ. ಇದು ಒಂಥರ ಡಿಫ್ರೆಂಟಾಗಿ ಬಂದಿದೆ. ಈಗ ಲಾಂಗಲ್ಲಿ ಹಾಕೊಳ್ಳೋಕ್ಕಿಂತ ಈಗ ಕುಕ್ಕೆ ಹತ್ರ ಹಾಕೊಳ್ಳೋ ಥರ ಬಂದಿದೆ, ಚೆನ್ನಾಗಿದೆ ಒಂಥರ ನನಗೂ. ಇನ್ನೊಂದೇನಪ್ಪ ಅಂದರೆ ಸೀರೆ ಮಾತ್ರ ಸಖತ್ತಾಗಿ ಸಿಕ್ತು. ಇದು ದೊಡ್ಡಮ್ಮ ತಂದರು, ಯಾರಿಗೆ ಅಂದರೆ ವಿನುತನಿಗೆ. ಅವಳ ಫಂಕ್ಷನ್ ಇದೆಯಲ್ಲ, ಅವಳಿಗೆ ಏನೋ ಮುಯಿ ಮಾಡಬೇಕು ಅಂತಾಳ, ಹಾಗಾಗಿ ಇದನ್ನ ಅವ್ರ ತರೋಕ್ಕೆ ನನಗೆ ಅಮೌಂಟ್ ಕೊಟ್ಟಿದ್ದರು, ನಾನು ಅದಕ್ಕೆ ತಂದೆ. ನೀವು ನೋಡ್ತಿರ್ಬೋದು ಈ ಕಲ್ಲರು ನೋಡಿ ಎಷ್ಟು ಚೆನ್ನಾಗಿದೆ ಅಂತಂತೀರಾ. ನಾನು ಇದನ್ನ ಓಪನ್ನು ಕೂಡ ಮಾಡಿಲ್ಲ, ಅಲ್ಲಿ ಓಪನ್ ಮಾಡಿಸಿ ಮತ್ತೆ ಇದನ್ನ ಇದು ಮಾಡಿಸ್ಬಿಟ್ಟೆ, ಅಷ್ಟು ಚೆನ್ನಾಗಿದೆ. ಒಂದು ನಿಮಿಷ, ಈ ಬಾರ್ಡರ್ ಕಲ್ಲರಿಗೂ ಈ ಸೀರೆಗೂ ಎಷ್ಟು ಮ್ಯಾಚ್ ಇದೆ ಅಂತ ನೋಡಿ, ಸಖತ್ತಾಗಿದೆ, ಸಖತ್ ಸಾಫ್ಟ್ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಇದು ಕೂಡ ಬಜೆಟ್ ಫ್ರೆಂಡ್ಲಿಯಾಗೇ ಇತ್ತು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಲ್ಲರು ಅಂತೇಳಿ. ನನಗಂತೂ ಈ ಸೀರೆ ಮೇಲೆ ಇನ್ನೂ ಲವ್ ಆಗಿಬಿಟ್ಟಿದೆ. ನಾನು ಈ ಥರ ಒಂದು ಕಲರ್ ತಗೊಳ್ಬೇಕು, ಈ ಥರದ್ದು ಯಾವುದೂ ಇಲ್ಲ ಸೀರೆ ಅಂತ ಅವತ್ತೇ ಯೋಚನೆ ಮಾಡಿದೆ. ನೆಕ್ಸ್ಟ್ ಯಾವ್ದಾರ ಒಂದು ಫಂಕ್ಷನಿಗೆ ಪಕ್ಕಾ ತಗೊಳ್ತೀನಿ, ಸಖತ್ತಾಗಿದೆ. ಏನಪ್ಪ ಅಂತಂದರೆ ನಾವು ಅಂಗಡಿಲೆಲ್ಲ ತುಂಬ ರೇಟ್ ಕೊಟ್ಬಿಟ್ಟು ತಗೊಳ್ಳೋಕ್ಕಿಂತ ಸ್ವಲ್ಪ ಟೈಮ್ ಫ್ರೀ ಮಾಡಿಕೊಂಡು ನಮಗಿರೋವಂಥ ಪಕ್ಕದ ಮಾರ್ಕೆಟಲ್ಲಿ ಆ ಥರ ತಗೊಂಡ್ರೆ ಇನ್ನೂ ಕಡಿಮೆ ರೇಟಿಗೆ ಸಿಕ್ಬಿಡುತ್ತೆ. ನಾನಂತೂ ಕೂಡ ಹಾಗೆ ಮಾಡೋದು, ನಾನು ಬಜೆಟ್ ಫ್ರೆಂಡ್ಲಿ ಇದ್ದರೆ ಮಾತ್ರ ತಗೊಳ್ಳೋದು. ನನಗೇನಾದರೂ ಕಡಿಮೆ ಅನ್ನಿಸ್ತು, ಓಕೆ ಅಡ್ಜಸ್ಟ್ ಆಗ್ಬೋದು ರೇಟಿಗೆ ಅಂತೇಳಿ ತೊಗೊಂಡಿದ್ದು. ಒಂದು 100 ರೂಪಾಯಿ ಎಕ್ಸ್ಟ್ರಾ ಹೋಗಲಿ, ಕ್ವಾಲಿಟಿ ಇರಬೇಕು ಬಟ್ಟೆ ಅಲ್ವಾ, ಹಾಗಾಗಿ ನಾನು ನೋಡಿಬಿಟ್ಟು ತೊಗೊಂಡಿದ್ದು. ಈ ಸಲ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಕೂಡ ಈ ಡೀಟೇಲ್ಸ್ ಏನಾದರೂ ಬೇಕಿದ್ದರೆ ನೀವು ಡೀಟೇಲ್ಸ್ ಅಂತ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ಹೋದಾಗ ಯಾವಾಗಾದ್ರು ಚಿಕ್ಕಪೇಟೆಗೆ ಹೋದಾಗ ನಾನು ಅಲ್ಲಿ ಡೀಟೇಲ್ಸ್ನ ನಾನು ನೋಡಿಬಿಟ್ಟು ಅಂಗಡಿನ ನಾನು ಅಡ್ರೆಸ್ ಹೇಳ್ತೀನಿ, ನಿಮಗೂ ಕೂಡ ತಗೊಳ್ಳೋಕ್ಕೆ ಈಸಿ ಆಗುತ್ತೆ. ನಾನು ನಿಮಗೆ ತೋರಿಸ್ಬೇಕು ಅಂತ ಹೇಳ್ಬಿಟ್ಟೆ ಇದನ್ನ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ, ಇಲ್ಲ ಅಂತಂದರೆ ನಾರ್ಮಲಾಗಿ ವ್ಲಾಗ್ ಮಾಡಿಬಿಡ್ತಾಯಿದ್ದೆ. ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತೇಳಿ ನಾನು ತೋರಿಸ್ತಾ ಇರೋದು, ಯಾಕಂದರೆ ಅಷ್ಟು ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಸುಮ್ಮನೆ ಎಲ್ಲೋ ದುಡ್ಡು ಜಾಸ್ತಿ ಕೊಟ್ಟು ತಗೊಳ್ಳೋಕ್ಕಿಂತ ನಿಮಗೆ ಕಡಿಮೆ ತಗೊಳ್ಬೇಕು, ನನಗೆ ಈ ಥರ ಇಂಟ್ರೆಸ್ಟ್ ಇದೆ ಅಂತ ಅನ್ನೋರು ಆರಾಮಾಗಿ ತೊಗೊಳ್ಬೋದು, ಚೆನ್ನಾಗಿದೆ. ಅದಕ್ಕೋಸ್ಕರ ಹೇಳಿದೆ. ಏನೋ ಮಾಡ್ಕೊಂತ ತೋರಿಸ್ಬಿಡ್ಬೋದು, ಬಟ್ ಫೋಲ್ಡಿಂಗ್ ಮಾಡೋದಿದೆಯಲ್ಲ, ಅವೆಲ್ಲ ಫೋಲ್ಡಿಂಗ್ ಮಾಡಿ ಮತ್ತೆ ನಾವು ಮರ್ಚಿಟ್ಬಿಟ್ಟು ಅದೇ ಒಂದು ಅರ್ಧ ಕೆಲಸ ಆಗ್ಬಿಡುತ್ತೆ. ವ್ಲಾಗ್ ಮಾಡೋದಷ್ಟು ಸುಲಭನೇ ಅಲ್ಲ ಗೊತ್ತಾ. ನಮ್ಮ ಇದರಲ್ಲಿ ಏನಾದರೂ ಒಂದು ಇರಬೇಕು ಅನ್ನೋದಕ್ಕೋಸ್ಕರ ನಾನು ಇದು ಮಾಡೋದು. ಇನ್ನೊಂದು ನಾನು ನಿಮಗೆ ಸ್ಕರ್ಟ್ ತೋರಿಸ್ಬೇಕು, ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದೆಷ್ಟು ಕಡಿಮೆ ರೇಟಿಗೆ ಸಿಕ್ತು ಅಂತಂದರೆ ನಂಬೋಕೆ ಆಗಲ್ಲ, ಅಷ್ಟು ಕಡಿಮೆ ರೇಟಿಗೆ ಸಿಕ್ತು.
ನಾನೊಂದು ಸ್ಕರ್ಟ್ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ನೋಡಿ ಎಷ್ಟು ಕ್ಯೂಟಾಗಿದೆ, ಸಾಫ್ಟ್ ಮೆಟೀರಿಯಲ್ಲು, ಇದು ಕಾಟನ್ ಅಲ್ಲ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇದು ಎಷ್ಟು ಕಡಿಮೆ ರೇಟಿಗೆ ಸಿಕ್ತು ಅಂದರೆ ತುಂಬ ಅಂದರೆ ತುಂಬ ಕಡಿಮೆ ರೇಟಿಗೆ ಸಿಕ್ತು. ಇದೆಲ್ಲ ಆನ್ಲೈನಾಗಲಿ ಅಥವಾ ಕೆಲವೊಂದು ಸಲ ತಗೊಳ್ಬೇಕು ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಹಾಗೆ ನಾನು ಕಾಸ್ಟ್ಲಿ ಬೇಡ ಅಂತೇಳಿ ತೊಗೊಂಡಿದ್ದು ಈ ಥರ. ಈ ಬ್ಲೌಸ್ನ ನಾನು ಯಾವ ಸೀರೆಗೆ ಮ್ಯಾಚ್ ಮಾಡಿದೆ ಅಂತ ಹೇಳ್ತೀನಿ ಒಂದು ನಿಮಿಷ. ಈ ಸೀರೆಗೆ ಈ ಬ್ಲೌಸ್ನ ಮ್ಯಾಚ್ ಮಾಡಿರೋದು ನೋಡ್ತಿರ್ಬೋದು ಎಷ್ಟು ಮ್ಯಾಚ್ ಆಗ್ತಿದೆ ಅಂತ ಹೇಳಿ. ಇದು ಒಳಗಡೆ ಬಂದ್ಬಿಟ್ಟು ಪರ್ಪಲ್ ಕಲರ್ ಬಂದಿದೆ, ಬಟ್ ಅದು ಇನ್ನೂ ನಾನು ಹೊರಗೂ ಇಡಿಸಿಲ್ಲ, ಇಡಿಸ್ಬೇಕು. ನೋಡಿ ಇಲ್ಲೊಂಚೂರು ಕಾಣ್ತಿರ್ಬೋದು ನಿಮಗೆ, ಪರ್ಪಲ್ ಕಲರ್ ಬಂದಿದೆ, ಪರ್ಪಲ್ ಬ್ಲೂ ಒಂಥರ. ಇದ್ರ ಮಿಕ್ಸ್ ಆಗಿ ಗ್ರೀನ್ ಕಲರ್ ಬ್ಲೌಸ್ ಬಂದಿದೆ ಇದರಲ್ಲಿ. ಹಾಗಾಗಿ ನಾನು ಮತ್ತೆ ಹೊಲ್ಸೋಕ್ಕೆ ಟೈಮ್ ಇರಲಿಲ್ಲ, ನೆಕ್ಸ್ಟ್ ಯಾವಾಗಾರ ಹೊಲ್ಸ್ಕೊಳ್ಬೋದು ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಮ್ಯಾಚ್ ಮಾಡಿ ಈ ಬ್ಲೌಸ್ನ ತರಿಸಿದ್ದು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಅದೆರಡಕ್ಕೂ ಕಾಂಬಿನೇಷನ್ ಅಂತೂ ಸಖತ್ತಾಗಿದೆ. ನನಗಂತೂ ಈ ಬ್ಲೌಸ್ ಮೇಲೆ ಲವ್ ಆಗಿಬಿಟ್ಟಿದೆ. ನಾನಂತೂ ಇನ್ನೂ ಡಿಸೈಡ್ ಆಗಿಬಿಟ್ಟಿದ್ದೀನಿ ಇನ್ನು ಮುಂದೆ ವ್ಲಾಗ್ನ ಡೈಲಿ ಅಪ್ಲೋಡ್ ಮಾಡಬೇಕು ಅಂತೇಳಿ. ಎಷ್ಟಾಗುತ್ತೋ ಅಷ್ಟು ನಿಜವಾಗ್ಲೂ ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ನಾನು ಇಷ್ಟು ದಿನ ಸ್ವಲ್ಪ ಲೇಜಿ ಥರ ಮಾಡಿದೆ, ಸ್ವಲ್ಪ ಹಿಂದೆ ಮುಂದೆ ನೋಡಿಬಿಟ್ಟು ವೀಡಿಯೋಸ್ನ ಮಾಡ್ತಾಯಿದ್ದೆ. ಇನ್ನು ಮುಂದೆ ಹಾಗಾಗಲ್ಲ, ಆದಷ್ಟು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ ಅಷ್ಟೇ. ನಿನ್ನೆ ಬಂದಾದಮೇಲೆ ಸಖತ್ತು ಅಂದರೆ ಸಖತ್ತು ತಲೆನೋವ್ತಿತ್ತು. ನಿನ್ನೆ ತುಂಬ ಜನ ಅಲ್ಲಿ ಚಿಕ್ಕಪೇಟೆಯಲ್ಲಿ ಸಖತ್ತು ಜನ ಇದ್ದರು. ಹಾಗಾಗಿ ನನಗೆ ಅಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ಐಟಮ್ನೆಲ್ಲ ತೊಗೊಂಡ್ಬಿಟ್ಟು ನನಗೆ ಏನೇನು ಬೇಕೋ ಪ್ರಾಡಕ್ಟ್ಸ್ನ ತೊಗೊಂಡು ಹಾಗೆ ಸ್ವಲ್ಪ ಬಟ್ಟೆನೆಲ್ಲ ತೊಗೊಂಡು ಬಂದುಬಿಟ್ಟೆ ನಾನು. ಅಲ್ಲಿಂದ ಬಂದಮೇಲೆ ಸಖತ್ತು ಅಂದರೆ ಸಖತ್ತು ತಲೆನೋವು, ಸಖತ್ತು ಹುಷಾರಿಲ್ದಂಗೆ ಆಗಿಬಿಟ್ಟಿತ್ತು ನನಗೆ. ಬಂದುಬಿಟ್ಟು ಫಸ್ಟು ಟ್ಯಾಬ್ಲೆಟ್ಸ್ ನುಂಗಿ ನಾನು ಮಲಗಿಬಿಟ್ಟೆ. ಸ್ವಲ್ಪ ಚಿಕನ್ ಸಾಂಬಾರು ಕೂಡ ನಮ್ಮ ಮನೆಯವರೇ ಇದು ಮಾಡಿದರು. ಅದ್ರ ಜೊತೆ ಪರಾಟ ತಂದಿದ್ನಲ್ಲ, ಅದ್ರ ಜೊತೆ ಸ್ವಲ್ಪ ರೈಸ್ ಮಾಡಿ ಮಲಗಿಬಿಟ್ಟೆ. ಬಂದಾಗ ಊಟ ಮಾಡಿ ಮಲಗ್ದೋಳು ನಾನು ಬೆಳಿಗ್ಗೆ ತನಕನೂ ಸ್ವಲ್ಪ ಅಂದರೆ ಸ್ವಲ್ಪನೂ ಎಚ್ಚರ ಇಲ್ಲ, ಸುಮ್ಮನೆ ಮಲಗಿಬಿಟ್ಟಿದ್ದೀನಿ. ಬೆಳಗ್ಗೆ ಸ್ವಲ್ಪ ಕಡಿಮೆ ಆಗಿ ಸ್ವಲ್ಪ ಸಮಾಧಾನ ಆದಂಗೆ ಆಯಿತು. ಅದಕ್ಕೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿದ್ದು. ಮತ್ತು ಅಲ್ಲಿಂದ ನನಗೆ ಕಂಟಿನ್ಯೂ ಮಾಡೋಕ್ಕಾಗಿರ್ಲಿಲ್ವಲ್ಲ, ಮತ್ತು ಇನ್ನೇನು ನಾಳೆ ಮಾಡಿಬಿಡೋಣ ಅಂತ ಸುಮ್ಮನೆ ಮಲಗಿಬಿಟ್ಟೆ. ಹಾಗಾಗಿ ನಾನು ಈಗ ಏನೇನು ತಂದೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ದಯವಿಟ್ಟು ಏನಾದರೂ ತಪ್ಪಿದರೆ ಕ್ಷಮಿಸಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಪಟ್ಟಣ ಬರುತ್ತೆ, ನೀವು ಅವಾಗ ಈಸಿಯಾಗಿ ನೋಡ್ಬೋದು ಅಂತ ಅಷ್ಟೇ. ಇದೇ ರೀತಿ ಸಪೋರ್ಟ್ ಮಾಡಿ. Thank you for watching.